ನರಸಿಂಹಣ್ಣ.
ಓ, ಈಗ ನೋಡಿ ಸ್ವಾಮಿ, ಚಡ್ಡಾಗಿ ಹುಚ್ಚಿಳ್ಕೊಂಡಂಗ ಆಗ್ತಾ ಇದ್ ನಂಗೆ.
ಅಣ್ಣ ಇಲ್ಲ, ಮಧ್ಯಾಹ್ನ ಮೂರು ಗಂಟೆ ತನಕ ನೀನು ಹುಚ್ಚಾಗಕ್ಕೆ ಏನು ಮಾಡ್ಕೊಂಡು ಎಲ್ಲಿಗೋಗಿದ್ದೆ ನೀನು? ಹೇಳು ಬಸ್ಟ್ ಹೈಟ್ ಇಡಿಯೇಟ್ ಹೇಳು
ಏನ ಇದು, ಇನ್ನು ಆರು ಗಂಟೆ ಆ ಕಡೆ ವಿಧಾನಸೌಧ ಅಂದ್ರೆ ನೀನ್ ಇದು ದಕ್ಷಿಣ ಆಫ್ರಿಕಾದಾಗ ಐತಾ? ಇಲ್ಲಿ ಮತ್ತು ಬೆಂಗಳೂರು. ಹ್ಮ್ ಕುಡ್ಗಿಡಿ ಅಂತ ಕಲ್ಸಂಗ್ ಮಾಡ್ತಾರಪ್ಪ ಇವ್ರು. ಹ್ಮ್
ಅಣ್ಣ. ಹಲೋ.
ಏ ಇವ್ರೇ ಬಲ್ಗಡಿ ಕೆದ್ದಾಗಬೇಕು, ಒಂದ ಮಾಡಂಗ ಆಯ್ತು ತಲೆ ಒಂದ್ ಹೊಟ್ರು.
ಏ ನೀನು ಮುಚ್ಕೊಂಡು ಗಿರಾಕಿ ಕರ್ಕೊಂಬತ್ತೀಯ ಇಲ್ವಾ ಅಣ್ಣ ಇವತ್ತು?
ಯಾಕೆ ಇದು ಗಿರಾಕಿ ಕರ್ಕೊಂಬರಕ್ಕೆ ಇಲ್ಲಿ ಒಂದ ಮಾಡ್ದಂಗಿಲ್ಲ ನಾ.
ಇಲ್ಲಿ ಬೆಳ್ಳಿ ಮೂಡಿತು, ಕೋಳಿ ಕೂಗಿತು. ಹಲೋ.
ಥೋ ತಾಯಿನ ಏನ್ ಕರ್ಮ ಮಾಡಿದ್ವು ನಾವು ನನ್ನ ನನ್ಗೇನು ಮೊನ್ನೆಲ್ಲ ಧರ್ಮಸ್ಥಳಕ್ಕೆ ಹೋಗಿ ಬಂದು, ಹೊರನಾಡಿಗೆ ಹೋಗಿ ಬಂದು.
ಈಗ ಅಣ್ಣ ದಾಸವಾಳದ ಗಿಡದ ಹತ್ತು ಎಕರೆಗೆ ದಾಸವಾಳದ ಗಿಡ ಹಾಕಿ ಅದನ್ನ ಗಿರಾಕಿ
ಏ ತಲೆಗೆ ಒಂದು ಬಲ್ಗಡಿಗೆ ಫೋಟೋ ನೋಡ್ತೀನಿ.
ದಾಸವಾಳದ ಗಿಡದನ್ನ ಗಿರಾಕಿ ಕರ್ಕೊಂಬರೋಣ, ಹತ್ತು ಎಕರೆಗೆ ಹಾಕಿದ್ದೀನಿ ಅದು ಗುಲ್ಕನ್ಗೆ ಹೋಗಿ
ನಿನ್ನ ಹತ್ತು ಎಕರೆ ಹಾಕಿದ್ರೆ ನಿನ್ನ ಹತ್ತು ಎಕರೆ ಬೆಂಕಿ ನಾನು ಬಲ್ಗಡಿ ಫೋಟೋ ನೋಡೋ ತಲೆ.
ಗಿರಾಕಿ ಇವತ್ತು ಕರ್ಕೊಂಡ್ ಬರ್ತೀನಿ ಅಂತ ನಾನು ಫೋ ಫೋನ್ ಇಡೋದು, ಇಲ್ಲ ಅಂತ ಅಂದರೆ ಬಿಡಲ್ಲ ನಾನು. ಹೇಳಿ ಇವತ್ತು ಕರ್ಕೊಂಬತ್ತೀಯ ಅಣ್ಣ?
ನಾನು ಇಲ್ಲ ಸ್ವಾಮಿ, ಸುಳ್ಳು ಹೇಳ್ಬಾರ್ದು, ನಾವು ಕರ್ಕೊಂಬರಲ್ಲ, ಕರ್ಕೊಂಬರಲ್ಲ ನಾವು.
ಹಾಂ, ಯಾಕಣ್ಣ ಬಳ್ಳಾಪುರ ಕಡೆ, ತುಮಕೂರು ಆ ಕಡೆ, ಬಳ್ಳಾರಿ ಚೋಳೂರು ಕಡೆ ಎಲ್ಲ ರಿಯಲ್ ಎಸ್ಟೇಟ್ ನೀವೇ ಅಂತ ಚೆನ್ನಾಗಿ ಮಾಡೋದು.
ಅಯ್ಯೋ, ನಾವು ಮಾಡ್ತೀವಿ ಸರ್ ರಿಯಲ್ ಎಸ್ಟೇಟ್. ಮಳೆ ಬಂದ್ರೆ ಮೂರ್ ತಕ ಬಕೆಟ್ ಇಕ್ತೀವಿ ಮನೆಗೆ, ರಿಯಲ್ ಎಸ್ಟೇಟ್ ಮಾಡಕ್ ಹೋಗ್ತೀವಿ.
ನೀನು ರಿಯಲ್ ಬಡ್ಡಿಗೆಲ್ಲ ಬಿಟ್ಕೊಂಡಿದ್ದೀರಂತಲ್ಲ ಅಣ್ಣ ಚೆನ್ನಾಗಿ.
ಓ ಕೊಟ್ರೆ ಕೊಟ್ಬಿಡ್ಲಿ ಸಾಕು.
ಅಣ್ಣ ಈಗ ದಾಸವಾಳ ಗಿಡದನ್ನ ಕರ್ಕೊಂಬರೋಣ ಗಿರಾಕಿನ ಇವತ್ತು ಹೆಂಗಾರ ಮಾಡಿ
ಕೈ ಮುಗಿದು ಕಾಲಿಗೆ ಬಿದ್ಬಿಡ್ತೀವಿ, ಒಂದ ಮಾಡಕ್ ಸ್ವಲ್ಪ ಟೈಮ್ ಕೊಡಿ ನಮ್ಗೆ.
ದಯವಿಟ್ಟು. ಇಲ್ಲ ನೀನು ನಮಗೆ ಟೈಮ್ ಕೊಡ್ಬೇಕಣ್ಣ ಮಧ್ಯ
ಯಾಕಡೆ ಯಾಕೆ ಯಾಕಡೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ.
ಅಣ್ಣ ನೀನು ನಮಗೆ ಟೈಮ್ ಕೊಟ್ರೆ ಮಧ್ಯಾಹ್ನ ಆಲೇ ಊಟ ಮಾಡ್ಬೇಕು ನಾನು. ಆಲೇ ನಾಲ್ಕು ಗಂಟೆ ಆಗ್ತಾ ಬಂತು, ಮಧ್ಯಾಹ್ನದ ಊಟ ಮಾಡಬೇಕು. ಅಲ್ಲೇ ವಿಧಾನಸೌಧದಲ್ಲಿ ಟೈಮ್ ಆಗೈತಣ್ಣ ನಮಗೆ.
ವಿಧಾನಸೌಧದಲ್ಲಿ ಟೈಮ್ ಆಯ್ತಾ?
ಹ್ಞೂ, ವಿಧಾನಸೌಧದ ಅಲ್ಲೇ ನಾಲ್ಕು ಗಂಟೆ.
ಹಾ
ಅಲ್ಲೇ ನಮ್ಮ ಮಕ್ಕಳೆಲ್ಲ ಊಟಕ್ಕೆ ಸ್ಕೂಲಿಂದ ಬರ್ತಾ ಕರ್ಕೊಂಬರಕ್ಕೆ ಹೋಗ್ಬೇಕು.
ಹಾ ಹಾ ಏನ್ ಸ್ವಾಮಿ. ಹಾ, ಹಂಗಾರೆ ಕರ್ಕೊಂಬನ್ನಿ, ಕರ್ಕೊಂಬಂದ್ಬಿಟ್ಟು ಕರ್ಕೊಂಬಂದ್ಬಿಟ್ಟು ಊಟ ಮಾಡಿಸಿ ಮನಸ್ಸಿ ನಾನು ಒಂದ್ ಸ್ವಲ್ಪ ಅಂದ ಮಾಡ್ಬಿಟ್ಟು ಬರ್ತೀನಿ, ಫೋನ್ ಮಾಡ್ತೀನಿ.
ಹಲೋ. ಹ್ಞೂ ಅಣ್ಣ ನಿಮ್ಮ ಮಕ್ಕಳು ಸ್ಕೂಲಿಂದ ಬಂದ್ರೆ ಅಣ್ಣ ಅಲ್ಲೇ?
ನಮ್ಮ ಮಕ್ಕಳು ಸ್ಕೂಲಿಂದ ಬಂದಿಲ್ಲ.
ಹ್ಞೂ
ಹ್ಞೂ, ಯಾರೋ ಕೀಳ್ತಾವೆ ಮನೆ ಸುಮ್ಮನೆ ಬಿತ್ಕೊಂಡವೆ.
ಹೌದಾ? ಅಕ್ಕ ಅಕ್ಕರು ನಿಮ್ಮ ಮನೆಯವ್ರ ಅಕ್ಕರು ಡ್ಯೂಟಿಯಿಂದ ಬಂದ್ರಣ್ಣ?
ಓಹೋ, ತಿರ್ಗಾ ಇವರು ಹಿಟ್ಟಿನ ಡಬ್ಬೆಗೆ ವರ್ಷಂಗ್ ಕಾಣ್ತಾರೆ ಇವ್ರು.
ಹಾಂ ಇದು ಅಕ್ಕ ಅಕ್ಕ ಡ್ಯೂಟಿಯಿಂದ ಬಂತಣ್ಣ. ಈಗೇನು ರೈಲ್ವೆ ಡಿಪಾರ್ಟ್ಮೆಂಟಾ ಅಣ್ಣ ಅಕ್ಕ?
ಇಲ್ಲ, ರೈಲ್ವೆ ಡಿಪಾರ್ಟ್ಮೆಂಟ್ ಅಲ್ಲ, ಗ್ಯಾಸ್ಟ್ರಿಕ್ ಡಿಪಾರ್ಟ್ಮೆಂಟು.
ಏನು ಗ್ಯಾಸ್ಟ್ರಿಕ್ ಡಿಪಾರ್ಟ್ಮೆಂಟು?
ಇಲ್ಲಿ ಯಾರು ಊಸ್ ಬಿಟ್ಕೊಂಡು ಹೋದ್ರು ಗಬ್ ವಾಸನೆ ಹೊಡೆದಕ್ಕೆ.
ಹೌದಾ ಅಣ್ಣ? ಇನ್ನೇ ಅಣ್ಣ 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 ಕಾ ಕಾಂಗ್ರೆಸ್ ಗಿಡದನೆ.
ಯಾರು ನೀ ನೀನು ಬಿಟ್ಬಿಟ್ಟಲ್ಲ ಮಗ, ಥೂ, ಗಬ್ಬು ವಾಸನೆ ಬಿಡ್ತೈತೆ. ಯಾವ ತಲೆ ಹುಚ್ಚಿಡುತ್ತಾವ ನನ್ಗೆ.
ಯಾಕಣ್ಣ? ಯಾರಣ್ಣ ಬಿಟ್ಟಿದ್ದು?
ಯಾರು ಬಿಟ್ರಪ್ಪ, ಏನ್ ನಾಯಿಗೆ ಬಿಡ್ತು?
ಯಾರಣ್ಣ ಬಿಟ್ಟಿದ್ದು? ಕರೆಕ್ಟಾಗಿ ಹೇಳಣ್ಣ. ಹಲೋ
ಸ್ವಾಮಿ, ಒಂದ್ ರೌಟ್ ಒಂದ ಮಾಡಕ್ ಬಿಡ್ತೀರ ನನ್ನ ಟೈಮು.
ಅಲ್ಲ, ಒಂದು ನಿಮಿಷ, ಈಗ ಯಾರು ವಾಸನೆ ಬಂದಿದ್ದು ಏನು ಕೇಳು.
ಇದ್ಯಾವ್ದೋ ನಾಯೇನೋ ಹುಚ್ಚು ಏನಾತ ವಾಸನೆ.
ಅವಾಗಲೇ ಯಾರು ಕೇಳ್ದಲ್ಲ ಯಾರಿಗೆ?
ಸ್ವಾಮಿ, ಒಂದೇ ಮಾಡ್ಬೇಕು ನಾನು.
ಒಂದ್ ಆಯ್ತು, ಒಂದು ನಿಮಿಷ ತಡಿ. ಅವಾಗಲೇ ಯಾರಿಗೆ ಕೇಳ್ದಲ್ಲ, ಯಾರಿಗೆ ಕೇಳಿದ್ದೆ ಹೇಳು. ಹೇಳು, ಅದಕ್ಕೆ ಹೇಳು. ಯಾರು
ಯಾ ಕಡೆ ಕೇಳ್ಸು, ಏನ್ ಮಾಡ್ಕೊಂಡು ಗೊತ್ತಾಗಲ್ಲ ನನ್ಗೆ.
ಯಾ ಕಡಿಕನ ಎದ್ದೋಳು ಈಗ ಎದ್ದೇನ ಬೇಕಾಯ್ತೆ ಹೇಳು ಅಣ್ಣ.
ಓ, ಇವ್ರು ಯಾರೋ ದೊಡ್ಡ ತಿಕ್ಕಲು ಸುಳ್ಳ ಮಕ್ಳು ಇವ್ರು,
ಹಲೋ ಅಣ್ಣ, ನರಸಿಂಹಣ್ಣ
ನಮಗೂ ತಿಕ್ಲಿಡುತ್ತಾರೆ. ಏ ಯಾರು
ನರಸಿಂಹಣ್ಣ ನರಸಿಂಹಣ್ಣ,
ಅಯ್ಯ, ಅವನ ಅಮ್ಮ ನರಸಿಂಹರಾಜ ನಾನು ಶಾಟ ಇಕ್ಕ ಸುಮ್ಮನೆ ಇಕ್ರಿ ಫೋನ್ ಒಂದೇ ಮಾಡಕ್ ಹೋಗ್ಬೇಕು ನಾನು.
ಇದು ನಿನ್ ನೀನು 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 ನಿನ್ನ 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 ನೀನು ಯಾವಾಗ ಕರ್ಕೊಂಬತ್ತೀಯ ಗಿರಾಕಿನ?
ಒಂದು ಅರ್ಜೆಂಟ್ ಆಗೈತೆ.
ಹೇಳಣ್ಣ, ಗಿರಾಕಿ ಯಾವ ಯಾವಾಗ ಕರ್ಕೊಂಬತ್ತೀಯ?
ನೀನ್ ಯಾವಾಗ ನೀನ್ ತಿಕ್ಕಲು ಬಿಡ್ತೈತೆ ಅವಾಗ ಕರ್ಕೊಂಬರ್ತೀನಿ.
ಯಾರಿಗೆ ತಿಕ್ಲು?
ಏ ಮತ್ತೆ ಇಕ್ರಿ ಒಂದ ಮಾಡ್ಬೇಕು ನಾನು.
ನೀವು ಒಂದ.
ಹಲೋ
ಹಲೋ ಕಂದ, ಏನ್ ಮಾಡ್ತಿದ್ದೀಪ್ಪ
ಹಲೋ,
ಕಂದ? ಪೂಜೆ ಮಾಡ್ತಾ ಪೂಜೆ ಮಾಡ್ತಾ ಇದ್ದೀನೋ
ಹಾ ಏನಮ್ ಏನ್ ಮರಿ
ಪೂಜೆ ಮಾಡ್ತಾ ಇದ್ದೀನೋ ಕಂದ.
ಸುಮ್ಮನೆ ಉಣ್ತಾ ಇದ್ದೀನಿ. ಪೂಜೆ ದೇವಸ್ಥಾನ.
ಹ್ಮ್. ಹಲೋ, ಕೇಳಿಸ್ತಾ ಇಲ್ವಾ?
ಹಲೋ ಹಲೋ ಹೇಳಿ ಸರ್, ಕೇಳಿಸ್ತಾ ಇದೆ ಅಣ್ಣ.
ಎಲ್ಲಿದ್ದೀರಾ?
ನಾನೀಗ ಮನೆ ತಗ ಬಂದೆ. ಇದು ಈ ಯಾಕೋ ಹೀಟ್ ಆದಂಗ ಆಯ್ತು, ಸೌತೆಕಾಯಿ ತಿನ್ನಕ್ ಹೋಗಿದ್ದೆ ಬೂನಳ್ಳಿಗೆ.
ಹೌದಾ?
ಹೌದು.
ನಾನು ತುಂಬ ನಿಮ್ಮನ್ನ ಇಷ್ಟಪಟ್ಟಿದ್ದೀನಿ. ಆ, ನಿಮ್ಮ ವಾಯ್ಸ್, ನಾನು ನಿನ್ನ ತುಂಬ ಇಷ್ಟಪಟ್ಟಿದ್ದೀನಿ.
ಓ
ನಿಮ್ಮ ವಾಯ್ಸ್ ನಿಮ್ಮ ವಾಯ್ಸ್ಗೆ ನಾನು ಫಿದಾ ಆಗ್ಬಿಟ್ಟಿದ್ದೀನಿ.
ಹಾ
ನಾನು ನಿಮ್ಮ ನಾನು ನಿಮ್ಮ ವಾಯ್ಸ್ಗೆ ಫಿದಾ ಆಗ್ಬಿಟ್ಟಿದ್ದೀನಿ.
ಓ
ಅಂದರೆ
ಹಾ
ನಾನು ನಿಮ್ಮ ವಾಯ್ಸ್ಗೆ ತುಂಬ ಫಿದಾ ಆಗ್ಬಿಟ್ಟಿದ್ದೀನಿ. ನಾನು ನಿಮ್ಮ ಅಭಿಮಾನಿ ಆಗ್ಬಿಟ್ಟಿದ್ದೀನಿ.
ಓ
ನಾನು ನಾಳೆ ನಿಮ್ಮನ್ನ ನೋಡಬೇಕು ಅಂತ ಇದ್ದೀನಲ್ಲ.
ನೀವು ಹೆಂಗಸ್ರ ಗಂಡಸ್ರ?
ಆ
ಹೆಂಗಸ್ರ ಗಂಡಸ್ರ?
ನಾನು ಮಂಜುಳಾ ಅಂತ, ಹೆಂಗ್ಸು.
ಇದು ನಿಮ್ ಯಜಮಾನ್ರ ಅವ್ರ?
ಆ
ಯಜಮಾನ್ರ ಅವ್ರ ಅಕ್ಕ?
ಯಾಕೆ ಈ ತರ ಕೇಳ್ತಿದ್ದೀರಾ?
ಅಲ್ಲ, ಯಜಮಾನ್ರ ಏನ್ ತಪ್ಪು ತಿಳ್ಕೊ- ಯಜಮಾನ್ರ ಅವ್ರ ಅಕ್ಕ?
ಅಲ್ಲ, ನೀವು ಈ ತರ ಒಂದು ಹೆಣ್ಣಿನ ಬಗ್ಗೆ ಕೇವಲವಾಗಿ ಮಾತಾಡಬಾರ್ದು. ಒಬ್ಬ ಅಭಿ ಅಲ್ಲಲ್ಲ, ಒಬ್ಬ ಅಭಿಮಾನಿಯಾಗಿ ನಾನು ನಿಮಗೆ ಫೋನ್ ಮಾಡಿದ್ದೀನಿ, ಗೊತ್ತಾಯ್ತಾ?
ಇಲ್ಲ. ಆಯ್ತಕ್ಕ, ಆಯ್ತವ ಆಯ್ತವ.
ಹಾ, ಯಾವುದೇ ಹೆಣ್ಣಿನ ಬಗ್ಗೆ ಆಗಿ ಕೇವಲ ಮಾತಾಡಬಾರ್ದು, ಆಯ್ತೇನಪ್ಪ?
ಇಲ್ಲ ಇಲ್ಲವ್ವ.
ಹ್ಮ್, ಕೇವಲವಾಗಿ ಮಾತಾಡೋದು ಅದು ಸಮಂಜಸವಲ್ಲ, ಗೊತ್ತಾಯ್ತಾ?
ಓ,
ಯಾವುದೇ ಹೆಣ್ಣಾಗಿ ಫೋನ್ ಮಾಡಿದ ತಕ್ಷಣ ಚೆನ್ನಾಗಿದ್ದೀರಾ, ಏನು ಎತ್ತ, ಏನಕ್ಕೆ ಮಾಡಿದ್ರಿ ಅಂತ ತಿಳ್ಕೊಬೇಕು ಫಸ್ಟು, ಗೊತ್ತಾಯ್ತಾ?
ಆಯ್ತವ. ಏನಕ್ ಮಾಡಿದ್ರಿ ಏನಕ್ ಮಾಡಿದ್ರಕ್ಕ?
ನಾನು ನಿನ್ಗೇನ್ ಹೇಳಿದ್ದು?
ಅಭಿ ಇದು ನಿನ್ಗೆ ದಯಸಾಯಿ ಇದೆಂತದ್ದು ಆಗಿದ್ದೀನಿ ಅಂದ್ರೆ.
ನಾನು ನಿಮ್ಗೆ ನಿಮ್ಮ ವಾಯ್ಸ್ಗೆ ಫಿದಾ ಆಗ್ಬಿಟ್ಟಿದ್ದೀನಿ. ನಿಮ್ದು ಮೊಬೈಲ್ ಬರ್ತಾವಲ್ಲ ರೆಕಾರ್ಡಿಂಗ್ ಮಾತಾಡಿರೋದು, ಅದಕ್ಕೆ ಫಿದಾ ಆಗ್ಬಿಟ್ಟಿದ್ದೀನಿ ಅಂತ ನಾನು ಹೇಳಿದ್ರೆ ನೀನು ಏನೇನೋ ನಿನ್ ಗಂಡ ಅವನ ಹಿಂಗ ಅವನ, ನನ್ ಗಂಡ ಇಲ್ಲ ಅಂದ್ರೆ ನೀನ್ ಬಂತೀಯ ನಂತಕ್ಕೆ ಮನೆ ಕಣಕ್ಕೆ?
ಇದಾ? ಓ, ಇದಾ? ಇದೆ. ಇಲ್ಲವ, ಇಲ್ಲ ಅಕ್ಕ, ಪಾಪ ನಾವು ನಮ್ ತಂಗಿ ನಮ್ಮ ಅಕ್ಕ ಇದ್ದಂಗವ.
ಹಾ,
ನಮ್ ತಂಗಿ ಅಕ್ಕ ಇದ್ದಂಗ ನೀವು.
ಮತ್ತೀಗ ಏನ್ ಆ ಥರ ಮಾತಾಡೋದು? ನಿನ್ ಗಂಡ ಅವನ, ಈಗ ನನ್ ಗಂಡ ಇಲ್ಲ ಅಂತಂದ್ರೆ ಮ- ನೀನ್ ಬಂದು ಇಟ್ ಇಟ್ಕಂತೀಯ ನನ್ನ?
ಇಲ್ಲ, ತಪ್ಪಾಯ್ತು ತಪ್ಪಾಯ್ತವ.
ಹಾ, ಇಲ್ಲ ಅಂತ ನಂಗೆ ಮದ್ವೆ ಆಗಿಲ್ಲ ಅಂತಂದ್ರೆ ನೀನ್ ಆಗ್ತೀಯ ಮದ್ವೆ?
ಇಲ್ಲ ಅಕ್ಕ.
ಇಲ್ಲ ಯಾರನ್ನ ಹುಡ್ಕೊಂಬಂದ್ ಮದ್ವೆ ಮಾಡಿಸ್ತೀಯಾ?
ಇಲ್ಲ ಅಕ್ಕ.
ಮತ್ತೀಗ ಏನ್ ಆ ಥರ ಕೇಳ್ತೀಯ? ಕೇಳಿ ಏನಕ್ಕೆ? Why tell me tell me tell me, ನೀನ್ ಏನಕ್ಕೆ ಕೇಳ್ದೆ
ಇಲ್ಲ, ನಮ್ದೇನು ಅದು ಯಾತ್ರದ್ದು ಇಲ್ಲ, ಟೆಲ್ಮಿ ಏನೂ ಇಲ್ಲ. ನಾವು ಇದು ಕೇಳ್ದ ಅಕ್ಕ, ಇದು ಏನ ಬಿಡಿ, ಅದು ತಪ್ಪಾಯ್ತು.
ಅಲ್ವಾ?
ಓ
ಆಯ್ತು. ನಿಮ್ಗೆ ಸರ್ ಮದ್ವೆ ಆಗಿದೆಯಾ?
ಓ, ಮದ್ವೆ ಆಗಿದೆ ಸಾಕು, ಮದ್ವೆ ಆಗಿದೆ ಅಕ್ಕ.
ಯಾರಿಗೆ?
ನನಗೆ ಮದ್ವೆ ಆಗಿದೆ.
ಹೌದಾ? ನಿಮ್ಮ ಹೆಂಗಸ್ರಿಗೆ?
ಹೌದು, ಮದ್ವೆ ಆಗಿದೆ.
ಅವ್ರಿಗೂ ಮದುವೆ ಆಗಿದೆಯಾ?
ಹ್ಮ್.
ನಿಮ್ಗೆ ಜನ ಮಕ್ಕಳು ಸರ್?
ನಮ್ಗೆ ಇಬ್ರು, ಒಂದ್ ಹೆಣ್ಣು ಒಂದ್ ಗಂಡು.
ನಿಮ್ಮ ಹೆಂಗಸ್ರಿಗೆ?
ಅವ್ರಿಗೂ ಒಂದ್ ಹೆಣ್ಣು ಗಂಡು.
ಒಟ್ಟು ನಾಲ್ಕು ಜನನಾ?
ಓ, ಆ ಇಲ್ಲ ಇಲ್ಲ, ಎಲ್ಲರಿಗೂ ಒಂದ್ ಆ, ಇಬ್ರಿಂದ ಒಂದ್ ಹೆಣ್ಣು ಒಂದ್ ಗಂಡು.
ಅಲ್ಲ ಸರ್, ನಾನ್ ಕೇಳ್ತಿರೋದು ಏನ್ ಗೊತ್ತಾ ಪ್ರಶ್ನೆ, ನಿಮ್ಗೆ ಮದುವೆ ಆಗಿದೆಯಲ್ಲ, ನಿಮ್ಗೆ ಎಷ್ಟು ಜನ ಮಕ್ಕಳು ಅಂದೆ ಅಷ್ಟೇ ನಾನು.
ಓ, ಒಂದ್ ಹೆಣ್ಣು ಒಂದ್ ಗಂಡು. ಅದಕ್ಕಿಂತ ದೊಡ್ಡವರೊಬ್ರು ಒಂದ್ ಹನ್ನೊಂದ್ ಹನ್ನೆರಡು ತಿಂಗಳು ಮಗ ತೀರೋಗ್ಬಿಟ್ರು, ಗಂಡು ಮಗ.
Oh, sorry sorry, extremely sorry sir, ಬೇಜಾರು ಮಾಡ್ಕೊಂಬೇಡಿ.
ಹ್ಮ್. ಹಾ.
ನಿಮ್ಗೆ ಈಗ ಒಂದು ಹೆಣ್ಣು ಒಂದು ಗಂಡು.
ಓ, ಹೂನಕ್ಕ.
ಹ್ಮ್, ಹೆಂಗ ಸಂಸಾರ ಚೆನ್ನಾಗಿರ್ಲಿ ಸರ್.
ಆಯ್ತು.
ದೇವರಲ್ಲಿ ನಿಮ್ ಬೇಡ. ನಿಮ್ಮ ಹೆಂಗಸ್ರಿಗೆ ಎಷ್ಟು ಜನ ಮಕ್ಕಳು ಸರ್?
ಇಬ್ರು, ಒಂದ್ ಹೆಣ್ಣು ಒಂದ್ ಗಂಡು.
ನಿಮ್ಮ ಹೆಂಗಸ್ರಿಗೂ ಒಂದು ಹೆಣ್ಣು ಒಂದು ಗಂಡು, ನಿಮ್ಗೂ ಒಂದು ಹೆಣ್ಣು ಒಂದು ಗಂಡು.
ಇಲ್ಲ, ಇಬ್ರಿಂದಲೇ ಒಂದ್ ಹೆಣ್ಣು ಒಂದ್ ಗಂಡು. ನಾವು ಅವು ಒಟ್ ನಾಲ್ಕ್ ಜನ ಅಲ್ಲ, ಇಬ್ರೇ.
ಇದೇನ್ ಸರ್ ಇದು? ಸರ್ ನಿಮ್ಗೆ ಜನ ಮಕ್ಳು ಹೇಳಿ ಸರ್, ಏನ್ ಸರ್ ನೀವು ಈ ತರ ಸಂಜೆ ಟೈಮಲ್ಲಿ ಈ ತರ ಡ್ರಿಂಕ್ಸ್ ಮಾಡ್ತೀರಾ ಸರ್ ನೀವು?
ಇಲ್ಲವ, ಇಲ್ಲ, ಡ್ರಿಂಕ್ಸ್ ಅದೇನು ಮಾಡಲ್ಲ ನಾವು. ಡ್ರಿಂಕ್ಸ್ ಸಿಗರೇಟ್ ಸಿಗರೇಟು ಏನು ಸೇರಲ್ಲ.
ಹ್ಮ್ ಆ ಥರ ಎಲ್ಲ ಕಲಿಬೇಡಿ ಸರ್.
ಹ್ಮ್.
ಸಿಗರೇಟು ಪಗರೇಟು ಡ್ರಿಂಕ್ಸ್ ಎಲ್ಲ ಕಲಿಬೇಡಿ, ಆರೋಗ್ಯಕ್ಕೆ ಹಾನಿಕರ.
ಓ
ಅವೆಲ್ಲ ಮಾಡಕ್ ಹೋಗ್ಬೇಡಿ.
ಓ
ಯಾವತ್ತು ಯಾವಾಗಲೂ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು, ದೈವಾರಾಧನೆ ಮಾಡಿಕೊಂಡು, ದೇವರ ಭಕ್ತಿಯಿಂದ ಮಂತ್ರ ಜಪ ತಪ ಎಲ್ಲ ಹೇಳ್ಕೊಂಡು ನೀವು ಇದ್ರೆ ದೇವರು ನಿಮಗೆ ಕಷ್ಟ ಕಾರ್ಪಣ್ಯಗಳನ್ನ ಏನು ಕೊಡದೆ ಸುಖವಾಗಿ ಇರ್ತಾನೆ ಅಲ್ವಾ?
ಏನೋ ದೊಡ್ಡ ಮಾತು, ದೊಡ್ಡ ಮಾತು ಅಮ್ಮ.
ಹ್ಮ್ ಆಯ್ತು.
ಹ್ಮ್.
ಇದು ಅದೇ ನಾನೇನು ಗೊತ್ತಾ ಕೇಳಕ್ ಬಂದೆ, ನಿಮ್ಗೆ ಎಷ್ಟು ಜನ ಮಕ್ಕಳು ಸರ್?
ಇಬ್ರು, ಒಂದ್ ಹೆಣ್ಣು ಒಂದ್ ಗಂಡು. ಆ ಇಬ್ರು, ನಮ್ಗೂ ಇಬ್ರು, ನಮ್ಮ ನಮ್ಮ ಮನೆ ನಮ್ಮ ಹೆಂಗಸ್ರಿಗೂ ಇಬ್ರು ಗಂಡು, ಇಬ್ರಿಂದ ಇಬ್ರು, ಇಬ್ರಿಂದಾನು ಇಬ್ರು ಒಂದೊಂದು ಅಷ್ಟೇ.
ಸರ್ ನಿಮ್ಗಿಬ್ರು ನಿಮ್ ಹೆಂಗಸ್ರಿಗಿಬ್ರ ನಾಲ್ಕು ಜನ ಮಕ್ಕಳಲ್ವಾ?
ಖಂಡಿತ ಅಲ್ಲ, ನಾನು ಹೇಳ್ತಾ ಇರೋದು ಕೇಳಿಸ್ಕೊಳ್ರಿ.
ಹಾ
ಇಬ್ರು ಅವರಿಂದ ನಮ್ಮಿಂದ ಈ ಇಬ್ರೇ ಇರೋದು, ನಾ ನಾಲ್ಕು ಜನ ಅಲ್ಲ.
ಸರ್ ನಿಮ್ಗೆ ಎಷ್ಟು ಜನ ಮಕ್ಕಳು ಸರ್? ಸುಮ್ಮನೆ ಏನಕ್ಕೆ ಸರ್ ಈ ಥರ ನೀವೇನೋ ಏನೋ ನಾವು ಕೆಲಸ ಮುಗಿಸಿ ಟೆನ್ಷನ್ ಆಗಿ ಬಂದಿರ್ತೀವಿ ಸರ್. ನಿಮ್
ಏನಾಕೆ ಹೋಗತ್ ನನ್ನ ಮಗ ನೋಡ್ರಿ, ಹ್ಮ್ ನಾಯಿ ಚೂ ಬಿಟ್ಟು ಹೇಳಿಸ್ತೇವೆ ಅಂತ ಏನಾಕಿ ಈಗ ಬಂದ್ ಶಿವ ಅಂತ ಕೂಕ. ಇಬ್ರು ಇಬ್ರು ಇಬ್ರು.
ಈಗ ನಿಮ್ಗೆ ಇಬ್ರು ಮಕ್ಕಳು,
ಓ ಇಬ್ರು
ನಿಮ್ಮ ಹೆಂಡತಿಗೆ ಎಷ್ಟು ಜನ?
ಇಬ್ರು.
ಮತ್ತೆ ಮತ್ತೆ ನಾಲ್ಕು ಜನ ಆದ್ರಲ್ಲ
ಆ
ಸರ್. ನಿಮ್ ಹೆಂಗಸ್ರಿಗಿಬ್ರು ಮಕ್ಕಳಾದ್ರೆ ನಿಮ್ಗಿಬ್ರು ಮಕ್ಕಳಾದ್ರೆ ಒಟ್ ನಾಲ್ಕು ಜನ ಮಕ್ಕಳಾದ್ರಲ್ಲ ಸರ್.
ನಾವಿಬ್ರು ಇಬ್ರೇ ಗಂಡ ಹೆಂಡ್ರು ಇಬ್ರೇನಾ? ಈ ಎರಡು ಮಕ್ಳು.
ನೀವಿಬ್ರು ಗಂಡ ಇಬ್ರು ಹೆಂಡ್ತಿದ್ದೀರಾ?
ಹ್ಮ್ ಇಬ್ರು ಮಕ್ಳು ಎರಡು, ಒಂದ್ ಹೆಣ್ಣು ಒಂದ್ ಗಂಡು.
ಅಲ್ಲ ಸರ್, ನೀವಿಬ್ರು ಗಂಡ ಇಬ್ರು ಹೆಂಡ್ತಿದ್ದೀರಿರೋದ ಮನೆಯಲ್ಲಿ?
ಇಬ್ರೇ ಇಬ್ರೇ ಇರೋದ್ ನಾವ್ ಇಬ್ರೇ.
ಹಾ, ಮತ್ತೆ ನಿಮ್ಗೆ ಜನ ಮಕ್ಕಳು?
ಇಬ್ರು.
ನಿಮ್ಮ ಹೆಂಡತಿಗೆ ಎಷ್ಟು ಜನ?
ಇಬ್ರು.
ಮತ್ತೆ ಎರಡು ಇಬ್ರು ಇಬ್ರು ಎಷ್ಟಾಯ್ತು? ನಾಲ್ಕು ಜನ ಆಗ್ಲಿಲ್ವಾ?
ಇಬ್ರಿಂದ ನಾ ಇಬ್ರು, ಈ ಒಂದ್ ಹೆಣ್ಣು ಒಂದ್ ಗಂಡು ಇಬ್ರು, ನಾವಿಬ್ರೇ ಇರೋದು, ನಮ್ಮಿಬ್ರಿಂದ ಇಬ್ರು.
ಥೂ, ಏನಪ್ಪ ಇವ್ರು ಯಾರೋ ಡ್ರಿಂಕ್ಸ್ ಮಾಡ್ತಾರೆ ಅನ್ಸುತ್ತಲ್ವಾ
ಏ ಅಕ್ಕ, ನಿನ್ಗೇನ ತಿಕ್ಕಾ ನಿಂತ್ಕೊಂಡಿಕ್ತೀಯ ನನಗೆ, ತಿಕ್ಕಾ ಇಡ್ಸ್ಬೇಡ ನನಗೆ. ಹ ಮದ್ವೆ ಬೇರೆ ಹತ್ರ, ಮದ್ವೆ ಬೇರೆ ಹತ್ರ ಬಂದ್ ಕುಂತೈತಿಲ್ಲ, ಒಬ್ರು ದುಡ್ಡು ಕೊಡಿಲ್ಲ.
ಸರ್?
ಇಬ್ರು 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 ನಾವು ಇಬ್ರು ನಮ್ಗೆ ಏನೋ ಮರ್ತೆ ಹೋತು.
ಸರ್ ಸರ್ ಒಂದ್ ನಿಮಿಷ ತಡಿ ಸರ್.
ಹ್ಮ್
ಏನ್ ಸರ್ ನಮ್ಗೆ ಈ ತರ ಟೆನ್ಷನ್ ಕೊಟ್ಬಿಟ್ರಲ್ಲ ಸರ್ ನೀವು, ನಂಗೆ ತಲೆ ಎಲ್ಲ ಸುಡ್ತೈತೆ ಸರ್ ನೀವು ಮಾತಾಡಿದ್ಕೆ.
ನಮ್ಗೆ ಮಾತ್ರೆ ಮುಗ್ದೋಗ್ಯಾವ ಇಲ್ಲಿ ನಿಮ್ಗೆ ಇದು ಅಕ್ಕ ನೀವ್ ಯಾರು ಹೇಳಿ ನಮ್ಗೆ ಇಬ್ರು ನಾವು.
ನಾನು ಮಿಂಚಿಂಗ್ ಮಂಜುಳಾ ಅಂತ.
ಹ್ಮ್. ಆ
ಮಿಂಚಿಂಗ್ ಮಂಜುಳಾ ನನ್ನ ಹೆಸರು.
ಮಿಂಚಿಂಗ್ ಆ ಮಿಂಚಿಂಗ್ ಮಂಜುಳಾ ಅಕ್ಕರೆ, ನಾವು ಇಬ್ರು ಗಂಡ ಹೆಂಡತಿ, ಗಂಡ ಹೆಂಡತಿ ಇಬ್ರು.
ಹಾ ಹಾ ಹ್ಮ್ ನಾನು ಅದನ್ನೇ ಹೇಳ್ತಿರೋದು, ನೀವು ಗಂಡ ಇಬ್ರು ಹೆಂಡತಿ ಇಬ್ರಲ್ವಾ?
ಹ್ಮ್, ಇಬ್ರು
ಹ್ಮ್ ಮಕ್ಳು ಈಗ ಈಗ ನಿಮ್ಗಿಬ್ರು, ನಿಮ್ ಹೆಂಡತಿಗೆ?
ಇಬ್ರು ಇಬ್ರು.
ಮತ್ತೀಗ ನಿಮ್ಗಿಬ್ರು ನಿಮ್ ಹೆಂಡತಿಗಿಬ್ರು ಆದ್ರೆ ಎಷ್ಟ್ ಜನ ಆಯ್ತು ಸರ್?
ನಾವು ಗಂಡ ಹೆಂಡತಿ ಇಬ್ರು, ಕೇಳಿಸ್ಕ, ಗಂಡ ಹೆಂಡತಿ ಇಬ್ರು,
ಅಯ್ಯೋ ಅಯ್ಯೋ ಅಯ್ಯೋ, ಏನಪ್ಪ ಇದು, ಇವ್ರು ಏನಪ್ಪ. ಹಾ ಹೇಳಿ ಸರ್, ಹೋಗ್ಲಿ.
ಗಂಡ ಹೆಂಡತಿ ಇಬ್ರು.
ಹಾ
ನಮ್ಗೆ ಒಂದ್ ಹೆಣ್ಣು ಒಂದ್ ಗಂಡು, ಇಬ್ರಿಂದ ಒಂದ್ ಹೆಣ್ಣು ಒಂದ್ ಹೆಣ್ಣು ಒಂದ್ ಗಂಡು, ಇಬ್ರಾಗ್ಲ್ವಾ?
ಆಯ್ತಲ್ಲ ಸರ್. ಈಗ ನೀವು ಗಂಡ ಹೆಂಡತಿ ಅಲ್ವಾ ಸರ್? ನೀವಿಬ್ರು ಗಂಡ ಹೆಂಡತಿ.
ಹಾ.
ಈಗ ನಿಮ್ಗೆ ಎಷ್ಟ್ ಜನ ಮಕ್ಕಳು ಸರ್?
ಹ್ಮ್ ಹ್ಮ್ ಏನಪ್ಪ ಇದು, ಇಬ್ರು ಈ ನಾವು ಇಬ್ರು ಯಾವ ಇಬ್ರು ಇಲ್ಲ ಹೋಗ ನಿಮ್ಮ ಯಾವ ಹೊತ್ತು ಈ ಪ್ರಾಕ್ಟೀಸಿಗೆ ಬಂದೆ ಬುಗುಂಡಳ್ಳಿ.
ನಾನು ಕಿಶೋರು.
ಹಾ,
ನಾನ್ ಕಿಶೋರು.
ನಿಮ್ಮ
ಅಣ್ಣ ಒಂದ್ ನಿಮಿಷ ತಡಿಯಣ್ಣ, ಒಂದ್ ನಿಮಿಷ ತಡಿಯಣ್ಣ, ನಿನ್ ಕಾಲ್ ಮುಗಿತೀನಿ, ಫೋನ್ ಕಟ್ ಮಾಡ್ಬೇಡ. ಏನ್ ಗೊತ್ತಾ, ನಾಳೆ ನಂದು ಫೆಬ್ರವರಿ ಇಪ್ಪತ್ತೊಂಬತ್ತನೇ ತಾರೀಕು ನಂದು ಬರ್ತಡೆ.
ಹಾ ಹಾ
ಫೆಬ್ರವರಿ ಮೂವತ್ತನೇ ತಾರೀಕು ನಂದು ಡೆಟ್ ಇದೆ
ಹಾ
ಅಣ್ಣ. ಫೆಬ್ರವರಿ ಇಪ್ಪತ್ತೊಂಬತ್ತನೇ ತಾರೀಕು ನಾನು ಹುಟ್ಟಿದ ದಿವಸ, ಫೆಬ್ರವರಿ ಮೂವತ್ತನೇ ತಾರೀಕು ನನ್ನ ಸತ್ತಿದ ದಿವಸ.
ಓ ಹಾ
ಆ ಕಾರ್ಯಕ್ರಮಕ್ಕೆ ಬಂದು ನೀವು ಪಾಲ್ಗೊಂಡು ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕಣ್ಣ.
ಎಲ್ಲಿ ಯಾವ ಊರಾಗೆ?
ಅಣ್ಣ ಇಲ್ಲೇ ತುಮಕೂರ್ ಹತ್ರ ಪಿಲ್ಲಿಗಳ್ಳಿ ಅಂತ ಊರೈತಲ್ಲ ಅಣ್ಣ.
ಹಾ,
ತುಮಕೂರ್ ಹತ್ರ ಪಿಲ್ಲಿಗಳ್ಳಿ ಅಂತ ಊರೈತಲ್ಲ.
ಬಿಲ್ಲಿನಹಳ್ಳಿ,
ಹಾ ಪಿಲ್ಲಿಗಲ್ಲಿ.
ಪಿಲ್ಲಿಗಲ್ಲಿ.
ಹಾ ಪಿಲ್ಲಿಗಲ್ಲಿ ಅಂತ ಊಟ ಐತೆ, ಊರೈತೆ.
ಎಲ್ಲ ಯಾವ ಕಡೆ ಬರೋದು ಅದು?
ಅದ್ ಯಾವ ಕಡೆಗೂ ಬರಲ್ಲ, ಅಲ್ಲೇ ಇರುತ್ತೆ.
ಅಲ್ಲ, ಯಾವ ಕಡೆ ಹಿಂಗೆ ಕುಣಗಲ್ ಕಡಿಕೋ, ಬೆಂಗಳೂರು ಕಡಿಕೋ, ಚೋಳೂರ್ ಕಡಿಕೋ ಅಂತ.
ಹಾ ಹಾ ಇಲ್ಲ, ಈ ಗೂಳೂರ್ ಕಡಿಕೆ.
ಗೋವಾ ಹಂಗಂದ್ರೆ ಗೊತ್ತಾಗುತ್ತೆ. ಎಷ್ಟು ಕಿಲೋಮೀಟರ್?
ಹಾ ಅಲ್ಲಿ ಫೆಬ್ರವರಿ ಇಪ್ಪತ್ತೊಂಬತ್ತನೇ ತಾರೀಕು ನಂದು ಹುಟ್ಟಿದ ದಿವಸ,
ಹಾ ಹಾ
ಫೆಬ್ರವರಿ ಮೂವತ್ತನೇ ತಾರೀಕು ನನ್ನ ಸತ್ತಿದ ದಿವಸ.
ಹಾ
ಆಗ ಎರಡಕ್ಕೂ ಬಂದು ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕು. ಬಂದು ಊಟ ಮಾಡ್ಕೊಂಡು ನಂಗೆ ಆಶೀರ್ವಾದ ಮಾಡಿ, ಇನ್ನೂ ಸಖತ್ತು ವರ್ಷ ಬದುಕಿರ್ಬೇಕು ಅಂತ ಹೇಳಿ ಆಶೀರ್ವಾದ ಮಾಡ್ಬೇಕಣ್ಣ ನೀನು.
ಆಯ್ತ್ ಬಿಡ್ರಿ. ಅಯ್ಯೋ, ನಮ್ಮ ಆಶೀರ್ವಾದ ಏನ್, ತಂದೆ ತಾಯಿ ಆಶೀರ್ವಾದ ತಾಳ್ರಿ, ಅಣ್ಣ ತಮ್ಮದಿರ ಆಶೀರ್ವಾದ, ಸಂಬಂಧಿಕರ ಆಶೀರ್ವಾದ.
ಅಣ್ಣ ಅಣ್ಣ ನಿಮ್ಮಂತವ್ರ ಆಶೀರ್ವಾದ ತಗೊಂಬೇಕಣ್ಣ. ಯಾಕೆ? ಹಲೋ ನಿಮ್ಮಂತವ್ರ ಆಶೀರ್ವಾದ ತಗೋಬೇಕಣ್ಣ ನಾವು.
ಹಲೋ, ಏನೋ ನಮ್ಮ ಆಶೀರ್ವಾದ ಏನ್ ಸ್ವಾಮಿ ನಿಮ್ಮಂತ ದೊಡ್ಡವ್ರಿಗೆ.
ಅಣ್ಣ ಇರ್ಲಿ ಅದೆಲ್ಲ.
ಹಾ
ಫೆಬ್ರವರಿ ಮೂವತ್ತನೇ ತಾರೀಕು ಮಾತ್ರ ಮಿಸ್ ಮಾಡ್ಬೇಡ ಕಣ.
ಆಯ್ತು ಹೇಳಿ ಸ್ವಾಮಿ, ಆಯ್ತು ಆಯ್ತು ಬರ್ತೀನಿ ಹೇಳ್ರಿ.
ಇದು ಫೆಬ್ ಇವತ್ತು ಫೆಬ್ರವರಿ ಇಪ್ಪತ್ತೆಂಟು ಇವತ್ತು, ನಾಳೆಗೆ ಇಪ್ಪತ್ತೊಂಬತ್ತು.
ಓ
ನಾ ನಾನು ಫೆಬ್ರವರಿ ಮೂವತ್ತನೇ ತಾರೀಕು ನನ್ನ ಸತಿ ದಿವಸ ಅವತ್ತು.
ಆಯ್ತು ಸ್ವಾಮಿ, ಆಯ್ತು ಆಯ್ತು, ಖಂಡಿತ ಬರ್ತೀನಿ ರೀ. ಯಾವ ಊರು ಅಂದ್ರೆ?
ಆ
ಯಾವ ಊರು ಅಂದ್ರೆ?
ಆ, ಪಿಲ್ಲಿಗಲ್ಲಿ.
ಇಲ್ಲಿಗಲ್ಲಿ. ಓ ಆಯ್ತು ಸ್ವಾಮಿ, ಆಯ್ತಾಯ್ತು
ಹ್ಮ್, ಪಿ- ಹಾ ಮೂವತ್ತನೇ ತಾರೀಕು, ಫೆಬ್ರವರಿ ಮೂವತ್ತನೇ ತಾರೀಕು.
ಆಯ್ತು.
ಯಾಕಣ್ಣ ಹುಚ್ಚಿಡ್ದೋಯ್ತಂತೆ ನಿನಗೆ?
ಹಾ,
ಯಾಕೆ ಹುಚ್ಚಿಡ್ದೋಯ್ತಂತೆ ನಿನಗೆ?
ಯಾರಿಗ?
ನಿನಗೆ ನರಸಿಂಹರಾಜ್ ಅವ್ರಿಗೆ ಹುಚ್ಚಿಡ್ದೈತಂತೆ.
ಇಲ್ಲ
ಮತ್ತೀಗ ಹಂಗ ಯಾರೋ ಫೋನ್ ಮಾಡಿದ್ರು ಕಣ ಹಂಗಂತ.
ಇಲ್ಲ, ಇದು ಉಲ್ಮಾನ ಉಲ್ಮಾನ ದಾಳಿಗೆ ನಲ್ವತ್ತು ಜನ ಸತ್ತೋಗಿದ್ರಲ್ಲ,
ಹ್ಞೂ ಹಾಂ
ಅದಕ್ಕೆ ಬೇಜಾರಾಯ್ತು. ಅದನ್ನ ನೋಡ್ತಿದ್ದು ನ್ಯೂಸಾಗೆ. ಆಮೇಲೆ ಆ ನನ್ನೆದೆ ಕೋಗಿಲೆ ಬಣ್ಣದ ಕೋಗಿಲೆ ಹಾಡು ಹಾಕಿದ್ರಲ್ಲ, ಇವು ಕುಳ್ರು ಮದ್ಗೆ ದಂಡಿ ಮಾರಮ್ಮ.
ಹಾಂ
ಹ್ಮ್ ಅದು ಅದು ಹಾಕಿದ್ರು, ಅದನ್ನ ನೋಡ್ದು. ಆಮೇಲೆ ಇದೆಲ್ಲ ಒಂದ್ ಸ್ವಲ್ಪ ಇದಾಯ್ತಲ್ಲ.
ಈಚೆಲ್ಲ ಈಚೆಗೆ ಬಂದ್ಬಿಡೈತಂತಲ್ಲ ಅಣ್ಣ.
ಯಾವ ಸೂಳೆ ಮಗ ನಿನ್ಗೆ ಹೇಳ್ಕೊಟ್ಟಲ್ಲ ನನ್ನ ಮಗ ನಿನ್ಗೆ? ಹಾ, ಅವನ ಅಮ್ಮನ್ನ ಹಾಕಿ ಅದಾರ. ಕಳ್ಳೆಲ್ಲ ಈಚೆ ಬಂದವ ಮೆತ್ತ, ಕಳ್ಳೆಲ್ಲ ಈಚೆ ಬಂದವ ಇದೆಲ್ಲ ಮಾತಾಡ್ಬಿಡ.
ಹಲೋ ಹಲೋ
ಹಲೋ,
ಅಣ್ಣ, ಯಾವಾಗಣ್ಣ ಮಣ್ಣು?
ಯಾರು ಹೇಳು? ವರ್ಷ ಆಯ್ತು ಸತ್ತು ಇವರು ವೀರ ಯೋಧರು ನಲ್ವತ್ತು ಜನ ಬಸ್ಸು ಉಲ್ಬಣ ಇದು ಬಾಂಬು.
ನಾನು ಅದೆಲ್ಲ ಹೇಳ್ತಿರೋದು ನೀನು.
ನಿಮ್ಮ ಅವ್ವನ್ ನಿಮ್ಮ ಅವ್ವನ್ ಮದುವೆ ಆದಾಗ
ಹಾಂ
ಕಾಯಿನ ಹಾಕ್ಯಾರ.
ಹಲೋ ಹಲೋ,
ಯಾಕೆ ಬಂದು ನಾನು ಅಥವಾ ಏನು ನಿಮ್ಮ ಜಮೀನೆಲ್ಲ ಬರ್ಕೊಂಡು ಬರ್ಕೊಂಡಿದ್ದೀನಿ ಮೋಸ ಮಾಡಿ.
ಯಾಕಣ್ಣ ಈ ಥರ ಮಾತಾಡ್ತಿದ್ಯಾ?
ನೀನೇ ಹೋಲ್ತಿನ ಮಾತಾಡಿ ನನ್ನ ಯಾಕೆ ಮಾತಾಡ್ತೀಯ ಈ ತರ ಅಂತ ಅಂತೀಯ? ಅಲ್ಲಿ ಹೊಡ್ಕ ನಿಮ್ಮ ಅಮ್ಮನ್ನ ಹಾಕಿ ಅದಾರ ಹೊಡ್ಕೊಡ್ರಿ.